ಸ್ಟಾರ್ಟ್ ಮಾಡಿ ಸರ್.
ಹಾಂ, ಸ್ಟಾರ್ಟ್ ಮಾಡಿ.
1 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 ಕಡ್ದೈತೆ ಇದರಲ್ಲಿ.
ಸ್ಟಾರ್ಟ್. 27 ಮರಿ.
27 ಮರಿ ಐತೆ ಇದರಲ್ಲಿ.
ಫುಲ್ಲು. ಹಾಂ, ಏನೇನು ಮಾಡಿದ್ರಿ ಈಗ ಇದರಲ್ಲಿ ಇದು?
ಸರ್ ಫಸ್ಟು ಸ್ಟಾರ್ಟಿಂಗ್ ಟ್ರಂಚಿಂಗ್ ಮಾಡಿದ್ದೀನಿ.
ಹಾಂ
ಒನಿಟಾನು ಮತ್ತು ಬಾಸು ಸ್ಟಾರ್ಟಿಂಗು 4 ಟ್ರಮ್ ಕೊಟ್ಟಿದ್ರು 1.5 ಎಕರೆಗೆ.
ಹಾಂ
ಪ್ಲಸ್ ಅದಾದಮೇಲೆ ಒಂದು ಸ್ಪ್ರೇ ಕೊಟ್ಟಿದ್ರು.
ಹಾಂ
ಟ್ರಂಚಿಂಗ್ ಮಾಡಿದ ಒಂದು ವೀಕಿಗೆ ಸ್ಪ್ರೇ ಮಾಡಿ 10 ಡೇಸ್ ಬಿಟ್ಟು ಸ್ಪ್ರೇ ಮಾಡಿದ್ದೀನಿ.
ಹ್ಞೂ
ಅದಾದಮೇಲೆ ಒಂದ್ಸಲಿ ಸರ್ ಬರ್ಕೊಟ್ಟಿದ್ರು, ಒಂದು ಗೊಬ್ಬರ ಬರ್ಕೊಟ್ಟಿದ್ರು, 10-26 ಗೊಬ್ಬರ ಬರ್ಕೊಟ್ಟಿದ್ರು. ಪ್ಲಸ್ 10-26 ಪ್ಲಸ್ ಯಾರು ಇದು ಪ್ಯಾಕೆಟ್ ಬರ್ಕೊಟ್ಟಿದ್ರು, 5 kg packet ಬರ್ಕೊಟ್ಟಿದ್ರು.
ಹ್ಞೂ ಹ್ಞೂ
ಗೊಬ್ಬರ ಹಾಕಿ ಮಣ್ಣು ಹಾಕ್ಸಿದ್ದೀನಿ. ಮತ್ತು ಅದಾದಮೇಲೆ ತಿಂಗಳು ಕರೆಕ್ಟಾಗಿ ಟ್ರಂಚಿಂಗ್ ಮಾಡಿದ್ದೀನಿ, ಎರಡನೇ ಟ್ರಂಚಿಂಗು. ಎರಡನೇ ಟ್ರಂಚಿಂಗ್ ಆದಮೇಲೆ ಮತ್ತೆ 2 ಸ್ಪ್ರೇ ಮಾಡಿದ್ದೀನಿ. ಕೆಂಚು ಜಾಸ್ತಿ ಬಂದ್ಬಿಟ್ಟಾಯ್ತು.
ಹ್ಞೂ
ಒಂದು ಜಿಂಕ್ ಎಡಿಟಾ ಅಂತ ಪೆರೆಸಿಡಿಟಾ ಅಂತ ಬರ್ಕೊಟ್ಟಿದ್ರು ಸರ್, ಅದು ಸ್ಪ್ರೇ ಮಾಡಿದ್ದೀನಿ. ಮತ್ತು ಅದಕ್ಕೂ ಹೋಗಲಿಲ್ಲ. ಮತ್ತು ನಿಮ್ಮ ಕಡೆಯಿಂದನೇ ತರಿಸಿ ಒಂದು ಒನಿಟಾನು ಮತ್ತು ಒಂದು ಜಿಂಕ್ ಎಡಿಟಾ ಜಿಂಕು ಮತ್ತು ಸ್ಪೆರೆಸ್ ತಿರ್ಗಾ ತಂದ್ಕೊಟ್ಟಿದ್ರು.
ಹ್ಞೂ
ಅದಾದಮೇಲೆ ಸ್ವಲ್ಪ ಕೆಂಚು ಅವಾಯ್ಡ್ ಆಗೈತೆ. ಮತ್ತು ಇವಾಗ ಲಾಸ್ಟ್ ಟ್ರಂಚಿಂಗ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಒಟ್ಟು ಟೋಟಲ್ ಡ್ರೆಂಚಿಂಗ್ ಎಷ್ಟಾದವು ಈಗ?
ಈಗ ಲಾಸ್ಟ್ ಸರ್ ಟ್ರಂಚಿಂಗ್ 2 ಆಗೈತೆ. ಈಗ ನೆಕ್ಸ್ಟ್ ನಾಳೆ ಇವತ್ತು ಅಂಶ ತಗೊಂಡು ಒಂದು 3 ಡೇಸಲ್ಲಿ ಟ್ರಂಚಿಂಗ್ ಮಾಡಿ 3 ಟ್ರಂಚಿಂಗ್ ಆಯ್ತು.
3 ಡ್ರೆಂಚಿಂಗು.
3 ಟ್ರಂಚಿಂಗ್.
ಇದು ಒಟ್ಟು ಸ್ಪ್ರೇ ಎಷ್ಟಾಯ್ತು ಈಗ?
ಸ್ಪ್ರೇ 4 ಆಗೈತೆ. ಸ್ಪ್ರೇ 4 ಆಗೈತೆ.
4 ಸ್ಪ್ರೇಗಾಗಿದೆ, 2 ಸಲ ಗೊಬ್ಬರ ಆಗಿದೆ.
2 ಸಾರಿ ಗೊಬ್ಬರ ಆಗೈತೆ. ಹ್ಞೂ ಸರ್.
ಕೊಳೆ ಬಗ್ಗೆ?
ಸರ್ ಕೊಳೆ ರೋಗ ಯಾವುದಿಲ್ಲ, ಒಂದೇ ಒಂದು ಗಿಡ, ಒಂದು 2 ಗಿಡ ಐತೆ ಅಲ್ಲಿ. ಈಗ ಆದರೆ ನಿಮ್ಮ ಬಂದು ಭೇಟಿ ಮಾಡಿದ್ದೀರಾ, ಅದಕ್ಕೆ ತಕ್ಕಾಗಿ ಮೆಡಿಸಿನ್ ಕೊಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಹೇಳಿದ್ರು ಫೋನಲ್ಲಿ ಹೇಳಿದಾಗ ಒಂದು ಇದು ಉಪ್ಪು ಮತ್ತು ಬ್ಲೀಚಿಂಗ್ ಪೌಡ್ರು ಸುಣ್ಣ ಹಾಕಿ ಮುಚ್ಚಿ ಅಂತ ಹೇಳಿದರು.
ಹ್ಞೂ
ಆಲ್ರೆಡಿ ಮುಚ್ಚಿದ್ದೀನಿ. ಮತ್ತೆ ಈ ಕೊಳೆ ರೋಗ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಸರಿಪಡಿಸ್ಕೊತಾ ಇದ್ದೀವಿ.
ಏನು ಅನಿಸ್ತಾ ಇದೆ ಶುಂಠಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ಶುಂಠಿ ಏನಿಲ್ಲ, ನನಗೆ ನಂಬಿಕೆ ಐತೆ ಇದ್ರ ಮೇಲೆ.
ಹ್ಞೂ
ಯಾಕೆಂದರೆ ನಮಗೆ ಇವರು ನಮಗೆ ಯಾರ ಕಡೆ ಪರಿಚಯ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ದು ಅವ್ರು ನಂಬಿಕೆ ಇಟ್ಟು ಕರೆಸಿದ್ವಿ. ಪ್ಲಾಟ್ ನೋಡಿದ್ರು, ಪ್ಲಾಟ್ ನೋಡಿ ಬಂದು ಔಷಧಿ ಕೊಡ್ತಾರೆ ನಮಗೆ. ಈಗ ಬೇರೆ ಹೋಗಿ ನಾವು ಔಷಧಿ ತರೋದಕ್ಕಿಂತ ಅಲ್ಲಿ ಅವ್ರು ಏನು ಹಿಂಗೆ ಹೇಳ್ತೀವಿ ಹಿಂಗೆ ಔಷಧಿ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಇವರು ಬಂದು ಪ್ಲಾಟ್ ನೋಡಿ ಇಂಥದ್ದೇ ಔಷಧಿ ಕೊಡ್ಬೇಕಂತ ಹೇಳ್ತಾರಲ್ಲ, ಅದು ಭಾಳ ಉತ್ತಮವಾದದ್ದು ಸರ್.
ಹ್ಞೂ ಈಗ ಶುಂಠಿ ಇಷ್ಟೆಲ್ಲ ಹೈಟು ಈ ಟೈಪ್ ಮರಿ ತೊಗೊಂಡಿರೋದು ನಿಮ್ಮ ಭಾಗದಲ್ಲಿ ಮತ್ತೆ ಯಾವುದಾದ್ರೂ ಶುಂಠಿಗಳು?
ಸರ್ ಈ ಭಾಗದಲ್ಲಿ ಯಾರೂ ಇದಿಲ್ಲ ಸರ್. ಇದಕ್ಕೆ ನಾನು ಉಪಯೋಗಿಸ್ತಾ ಇರೋದು KARYON ಕಂಪ್ನಿಯಿಂದ.
ಹ್ಞೂ
ನಾನು ನೋಡ್ಕೊಂಡು ಈಗ ನನ್ನ ನೋಡ್ಕೊಂಡು ಸುಮಾರು ಜನ ಫ್ರೆಂಡ್ಸ್ಗಳೆಲ್ಲ ಸುಮಾರು 10-12 ಜನ ನನ್ನ ನೋಡಿ ಪ್ಲಾಟ್ ನೋಡ್ಕೊಂಡೆ ಅವರು ಫಸ್ಟು ಬೇರೆ ಕಡೆ ತಗೊಂತಿದ್ದು, ಆ ಸ್ಟಾಪ್ ಮಾಡಿ ಇವರೇ ತಗೋತಾ ಇದ್ದಾರೆ ಸರ್ ಇವಾಗ.
ಹ್ಞೂ ಹೌದಾ, ನಿಮಗೆ ಖುಷಿ ಅನಿಸಿದೆ?
ಹಾಂ ಸರ್, ನಮ್ಗೆ ಖುಷಿಯಾಗಿದೆ ಈ ಕಂಪ್ನಿ ಬಗ್ಗೆ, ನಮ್ಗೆ ಭಾಳ ಖುಷಿ ಆಗೈತೆ
ಹಾಂ, ರೈತರಿಗೆ ಎಲ್ಲರಿಗೂ ಇದನ್ನು ಹೇಳ್ತಾ ಇದ್ದೀರಿ ನೀವು.
ಸರ್. ಪಕ್ಕ 100% ಹೇಳ್ತಾ ಇದ್ದೀನಿ ಸರ್ ಇವರು.
ಈ ಶುಂಠಿ ಬೆಳೆ ನಿಮ್ಮದು ಪ್ರಥಮ ಬಾರಿಗೆನೋ ಏನೋ ಅಥವಾ ನೀವು ಪ್ರಥಮ ಬಾರಿಗೆನೇ ಈ ಟೈಪ್ ಶುಂಠಿ ಬೆಳೀತಾ ಇದ್ದೀರಿ?
ಸರ್ ಪ್ರಥಮ ಬಾರಿಗೆ, ಫಸ್ಟ್ ಪ್ರಥಮ ಬಾರಿಗೆ ನನಗೆ ಪ್ರಥಮ ಬಾರಿಗೆ ಈ ಟೈಪ್ ಶುಂಠಿ ಬೆಳೆದಿದೆ ಸರ್.
ಹಾಂ, ಈ ಪ್ರಥಮ ಬಾರಿಗೆ ಶುಂಠಿ ಹಿಂಗೆ ಬರುತ್ತೆ ಅಂತ ಯಾರಾದರೂ ಒಪ್ತಾರ?
ಯಾರು ನೋಡ್ಕೊಂಡಿಲ್ಲ ಸರ್ ನಾನು ಇಷ್ಟೊಂದು ಪ್ರಥಮ ಬಾರಿಗೆ ಈ ಥರ ಬರುತ್ತೆ ಅಂತ ಅನ್ಕೊಂಡಿಲ್ಲ.
ಹಾಂ ಹಾಂ
ಕೆಲವರು 10, 12, 15 ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದಾರೆ.
ಹಾಂ
ನನ್ನನ್ನು ನೋಡಿ ಇವಾಗ ಎಲ್ಲಿ ತತ್ತೆ ಅದನ್ನ ಔಷಧಿ ಏನು ಮಾಡ್ತಿದೆ ಅಂತ ಅವ್ರಿಗೆ ಪಾಪ ಕನ್ಫ್ಯೂಸ್ ಆಗೈತೆ. ನಾನು ಡೈರೆಕ್ಟಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವರು ಥರ ಔಷಧಿ ನನಗೆ ಅವ್ರು ಹೇಳಲ್ಲ, ನಾನು ಡೈರೆಕ್ಟಾಗಿ ಇಂಥ ಕಂಪ್ನಿ ಮಾಡ್ತಾ ಇದ್ದೀನಿ, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್.
ಹಾಂ ಹ್ಞೂ ತುಂಬ ಧನ್ಯವಾದಗಳು ನಿಮಗೆ. ಯಾಕಂದ್ರೆ ರೈತರಿಗೆ ರೈತರು ರೈತರಿಗೆ ಮಾರ್ಗದರ್ಶನ ಮಾಡಬೇಕು.
ಹೌದು ಸರ್. ಈಗ ನಿಮ್ಮಿಂದ ನಾವು, ನಮ್ಮಿಂದ ನಾಲ್ಕು ಜನ ರೈತರು ಉದ್ಧಾರ ಆದ್ರೆ ರೈತರು ಉದ್ಧಾರ ಆಗುತ್ತೆ ಸರ್, ಬೇರೆ ಯಾರು ಉದ್ಧಾರ ಆಗಲ್ಲ.
ಹಾಂ,
ಆಗ ಕಂಪ್ನಿಗೂ ಒಳ್ಳೆಯ ಹೆಸರು ಬರುತ್ತೆ, ರೈತರು ಉದ್ಧಾರ ಆಗ್ತಾರೆ ಸರ್.
ಹೌದು ಹೌದು ಹೌದು. ಒಳ್ಳೆ ವಿಚಾರ ಹಂಚಿಕೊಂಡ್ರಿ, ತುಂಬ ಧನ್ಯವಾದಗಳು ನಿಮಗೆ. ಯಾಕೆಂದರೆ ಶುಂಠಿನ ಎಷ್ಟು ನೀವು ಸಖತ್ತಾಗಿ ಬೆಳೆಸಿದ್ರಿ ಅಂದರೆ ಎಲ್ಲರೂ ನೋಡ್ಬೋದು ಇದನ್ನು. ನಿಮ್ಮದು ಇದು ಊರು ಯಾವ್ದು ಬರುತ್ತೆ?
ಸರ್ ರಾಂಪುರ ಅಂತ.
ರಾಂಪುರ.
ಹ್ಞೂ ಸರ್, ರಾಂಪುರ ಬಿಳಿಕೆರೆ ಹೋಬಳಿ.
ಯಾವ ಏರಿಯಾ ಇದು ರಾಂಪುರ? ಬೆಳಕೇರಿ. ನಿಮ್ಮ ಹೆಸರು?
ಸರ್ ಮಹಾದೇವ್ ಅಂತೇಳಿ.
ಮಹಾದೇವ್ ಅಂತ.
ನಾವಿರೋದು ಚಿಕ್ಕಬಿಟ್ನಳ್ಳಿಲಿ, ಜಮೀನು ಮಾಡ್ಕೊಂಡಿರೋದು ರಾಂಪುರದಲ್ಲಿ.
ಹಾಂ, ತುಂಬ ಧನ್ಯವಾದಗಳು ಮಹಾದೇವ್ರೆ.
ಸರಿ ಸರ್, ಓಕೆ, thank you.